ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಬದಿಯಲ್ಲಿ ಊಟಕ್ಕೆ ಕುಳಿತಿದ್ದ ಜನರಿಂದ ರೊಟ್ಟಿ ಕೇಳಿ ಪಡೆದಿದ್ದಾರೆ. ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ಮಹಿಳೆಯರು ಬಂದಿದ್ರು. ಆಸ್ಪತ್ರೆಯ ತಾಯಿ ಮಗು ವಿಭಾಗದ ಬಳಿ ಗ್ರಾಮೀಣ ಮಹಿಳೆಯರು ಊಟಕ್ಕೆ ಕುಳಿತಿದ್ರು. ಈ ವೇಳೆ ಸಚಿವರು ಅಲ್ಲಿಗೆ ವಿಸಿಟ್ ಕೊಟ್ಟಿದ್ದಾರೆ. ಸಚಿವರು ಆದಂತಹ ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಆಗಮಿಸಿದ್ದು, ಈ ವೇಳೆ ಮಹಿಳೆಯರ ಬಳಿ ಹೋಗಿ ನಮಗೂ ಊಟಕ್ಕೆ ಕೊಡಿ ಅಂತ ಸಂತೋಷ್ ಲಾಡ್ ಕೇಳಿದ್ದಾರೆ. ಈ ವೇಳೆ ರೊಟ್ಟಿ ಪಲ್ಯವನ್ನ ಮಹಿಳೆಯರು ಕೊಟ್ಟಿದ್ದಾರೆ. ಬನ್ನಿ ಸರ್ ತಿನ್ನೋಣ ಅಂತ ಈ ವೇಳೆ ಸಂತೋಷ್ ಲಾಡ್ ಅವರು ದಿನೇಶ್ ಗುಂಡೂರಾವ್ ಅವರನ್ನ ಕೇಳಿದ್ದಾರೆ. ಈ ವೇಳೆ ಮಹಿಳೆಯರ ತಟ್ಟೆಯಿಂದ ರೊಟ್ಟಿ ಪಲ್ಯವನ್ನ ಸಚಿವರು ಸವಿದಿದ್ದಾರೆ. ಬದನೆಕಾಯಿ ಪಲ್ಯ ಇದ್ರೆ ಕೊಡಿ ಅಂತ ಲಾಡ್ ಕೇಳಿದ್ದಾರೆ. ಅಬ್ಬಯ್ಯ ನೀವು ಬನ್ನಿ ಅಂತ ಶಾಸಕ ಪ್ರಸಾದ್ ಅಬ್ಬಯ್ಯಗೂ ಸಚಿವರು ಕರೆದಿರುವಂತಹ ಘಟನೆ ಜರುಗಿದೆ.
ಹಿಂಬ ಹಿಂಬ.
ಏ ಅವ್ರೇನೋ ತಂದಿದ್ದಾರೆ ಬಿಡ್ರಿ ಅದು.
ಮೇಡಮ್ ಮೇಡಮ್
ಏ ಅವತ್ತಿನ್ರಿ ಬಿಡ್ರಿ, ಪರವಾಗಿಲ್ಲ ಪಾಪ. ಏನಮ್ಮ ನಮಗೆ ತಂದು ಸಿಗ್ತಾನೆ ನೀನು?
ತಡಿ ಸರ್, ಸರ್ ತಡ್ರಿ. ಡಂಗ್ ಸರ್, ನೀವು ಮುಂದೆ ಹೋದ್ರೆ ಹೆಂಗ್ ಸರ್?
ಊಟಮ್ಮ.
ಸರಿ
ಏ ಇವ್ ತಂದೆ ಸುಬ್ಬಾಸ್ ರೀ.
ಬರ್ರಿ ಬರ್ರಿ, ಅಬ್ಬ ಕೊಡು. ಅಲ್ಲಿ ಬರ್ರಿ ಸರ್, ಆ ಕಡೆ ಬರ್ರಿ. ಅಬ್ಬ ಇವನ್ ಪ್ಲೇಟ್ ಕೊಡು. ಅಯ್ಯವ್ವ ಸರ್ ಕೊಡು. ಅಬ್ಬಾಯಿ ಸರ್ ಕೊಡ್ಬೇಕು.
ಅವ್ರ ಹಬ್ಬ ಕೆಂಪು ಖಾರ ತಿನ್ನಂಗಿಲ್ಲ ಅವರು. ಅವ್ರು ತಿರಾಮಿಸು ಅಂತ ಇಡ್ಲಿ ಬರೋ ತಿಂತಾರ ಅವ್ರು. ಇಂಥವ್ರು ಖಾರ ತಿನ್ನಂಗಿಲ್ಲ. ನಮ್ ಪುಣ್ಯ ಐತೆ ಅವ್ರದಲ್ಲ.
ಯಾವೂರು?
ನೀ ಭಾಳ ಇದ್ ಮಾಡತ್ ಬಸಣ್ಣ, ಕೈ ಹಂಗೆ ಕಡ್ಡ ಹಿಡಿತೀನಿ.
ನಮ್ ಕಾನ್ಸ್ಟಿಟ್ಯೂನ್ಸಿ ಗಳಿಗೆ
ಯಾರು ಯಾರು ದುಡ್ಡು ಬಿಡ್ರಿ
ಬೇ. ಬದ್ನೆಕಾಯಿ ಕೊಡ ಬೇ, ಬದ್ನೆಕಾಯಿ ಇದ್ರಾಗ
ಸರ್.
ಏ ಅವ್ರಿಗೆಲ್ಲ ನೀನು ಊಟಕ್ಕೆ.
ಸ್ವಲ್ಪ ಬಾಟಲ್ ಸರ್, ಬಾಟಲ್.
ಸಾಕ್ ಬಿಡ ತಾಯಿ.
ಏನಮ್ಮ?
ಕೈ ಹಿಡ್ಕ, ಕೈ ಸೆಕೆಂಡ್ ಮಾಡ್ತಾರೆ. ಹಾಗೆ
ನೀನೇ ಬಾ.
ಏನ್ ಬೇಡ್ಕೊಂಡು ಇನ್ನೊಂದು ಮದುವೆ ಆಗ್ಬೇಕಂತ ಬೇಡ್ಕೊಂಡ್ಯಾ?
Dinesh sir, Dinesh sir, Dinesh sir.
ಇನ್ನು ಮಧ್ಯ ಕೈ ಹಾಕಿ ತಿಂದ ಅಬ್ಬಯ್ಯ ಶಾಸಕರು ಧಾರವಾಡ ಜಿಲ್ಲಾಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದ ವೇಳೆ ಈ ದೃಶ್ಯ ಸೆರೆಯಾಗಿದೆ. ಇನ್ನು ಜಿಲ್ಲಾಸ್ಪತ್ರೆ ಆವರಣದ ಆಕ್ಸಿಜನ್ ಘಟಕಗಳ ವೀಕ್ಷಣೆ ಮಾಡುವಂತಹ ಸಂದರ್ಭದಲ್ಲಿ ಈ ಘಟನೆ ಜರುಗಿದ್ದು, ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಇರುವಂತಹ ಮೂರು ಬಗೆಯ ಆಕ್ಸಿಜನ್ ಘಟಕಗಳು, ಮೂರು ಘಟಕಗಳನ್ನ ಸಚಿವರು ವೀಕ್ಷಣೆ ಮಾಡಿದ್ದಾರೆ. ಇನ್ನು ಆರೋಗ್ಯ ಸಚಿವರಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕೂಡ ಸಾಥ್ ಕೊಟ್ಟಿದ್ರು.
ಅದೇ ಇವಾಗ 3 ಕೋಟಿ ಕೊಡ್ತಾ ಇದೀವಿ ಈಗ.
ಹೌದಾ? ಕೆಳಗೆ ಮಾಡ್ಲೆ?
ಹೇಳ್ತೀವಿ, just go look at everything ನೋಡ್ಕೊಂಡು ಬಸ್ ನೋಡ್ಕೊಂಬರೋಣ. ಯಾವ ಕಡೆ ತಗೋಣ?
ಇವಾಗ ಇದು ತೆಗಿಬೇಕಾ? ತೆಗ್ದ್ಬಿಡೋದಾ ಇದು?
ಏ ಇನ್ ಬಾರಪ್ಪ, ಮೊಬೈಲ್ ತೊಗೊಂಡು ಏನು ನೀವು?
ಸೊ ಇದು ರಿಮೂವ್ ಮಾಡಿ ಹಳೆ ಇದಕ್ಕೆ ಇಟ್ಕೊಂಡ್ಬಿಡ್ತೀರಾ?
ಹಾಂ, ಏ ನಿಮ್ಮ ಅವನ ಫೋನ್ ಹಚ್ಚ, ಫೋನ್ ಹಚ್ಕೊಡಿಲ್ಲ, ಫೋನ್ ಹಚ್ಕೊಡು.
ಸುಮ್ಮನೆ ಇದ್ರ ಮೇಲೆ ಹಾಕ್ಬಿಟ್ಟಿದ್ದಾರೆ.
ಏ ಭಯ ಮೊಬೈಲ್, ಏಯ್ ಅಣ್ಣ.
ಫಸ್ಟ್ ನೋಡ್ಬಿಡೋಣ ಎಲ್ಲ. ಕಾರ್ಪೊರೇಷನ್ ಮಾಡ್ತಾ ಇದ್ದೀರಾ? HDMCನ ರೋಡ್ದು? ಯಾಕಂದ್ರೆ ನಾವು ಅದನ್ನ ಅಡಿಷನಲ್ ಬೇಕಾ ನೋಡೋಣ. ರನ್ನಿಂಗ್ ಕಂಡೀಷನ್ ಇದೆಯಾ? ನಾವು ಚೆಕ್ ಮಾಡಿದ್ರಲ್ಲ ಎಲ್ಲ ಮಾಕ್ ಡ್ರಿಲ್ ಮಾಡಕ್ಕೆ ಹೇಳಿದ್ರು.
Thanks sir, thanks sir.
Pounds per square inch, pounds per square inch PS ಆ ಪ್ರೆಷರ್ ಇರಬೇಕಲ್ಲ. ಇವಾಗೆಲ್ಲ ವರ್ಕಿಂಗ್ ಕಂಡೀಷನ್ ಇದೆ. ಇವಾಗ ಎಷ್ಟು ಯೂಸ್ ಮಾಡ್ತಾರೆ?
ಮೀಡಿಯಾದವ್ರಿಗೆ ಎಷ್ಟು ಬಿಡ್ರಿ, ಉಳ್ದವ್ರು ಸ್ವಲ್ಪ ಮೊಬೈಲ್ನವ್ರು ಆಮೇಲೆ ಹಿಡ್ಕೊಳ್ತೀರಿ ಸರಿ ಸ್ವಲ್ಪ.
ಈ ಧಾರವಾಡ ಆಸ್ಪತ್ರೆ ಬಹಳಷ್ಟು ಜನರಿಗೆ ಇದು ಸೇವೆ ನೀಡ್ತಾ ಇದೆ. ಒಂದು ಇದರಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಮಾಡುವಂಥ ಕೆಲಸಗಳೆಲ್ಲ ಇದೆ. ಅನೇಕ ಒಂದು ಆಸ್ಪತ್ರೆ ಉತ್ತಮ ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೆ ಮತ್ತು ಇರುವಂಥ ಎಲ್ಲ ವ್ಯವಸ್ಥೆಗಳು, ಅದು ಏನು ನಮ್ಮ ಪ್ಲಂಬಿಂಗ್ ಕೆಲಸ ಇರ್ಬೋದು, ಎಲೆಕ್ಟ್ರಿಕಲ್ ವರ್ಕ್ಸ್ ಇರ್ಬೋದು, ಸಿವಿಲ್ ವರ್ಕ್ಸ್ ಇರ್ಬೋದು, ಮತ್ತು ಬೇರೆ ಬೇರೆ ಏನು ಅಗತ್ಯ ಇರುವಂಥ ಎಲ್ಲ ಕಾಮಗಾರಿಗಳಿಗೆ ಇವತ್ತು ನಾನೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಮ್ಮ DC ಅವರು ಇದ್ದರು, ನಮ್ಮ ಇಲ್ಲಿಯ ನಮ್ಮ DHO ಅವರು, ಆಮೇಲೆ ಡಿಸ್ಟ್ರಿಕ್ಟ್ ಸರ್ಜನ್ನು ಅವ್ರ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದು. ಸುಮಾರು ಒಂದು 9-10 ಕೋಟಿ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅಷ್ಟು ಅಮೌಂಟನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಆಗಲೇ ನನಗದು ಬೆಳಗಾಂ ಅಧಿವೇಶನದಲ್ಲೂ ಚರ್ಚೆ ಮಾಡಿದರು. ಆದ್ದರಿಂದ ಆವಾಗ ನಾನು ಎಸ್ಟಿಮೇಟ್ ಎಲ್ಲ ಮಾಡಿಸಿದ್ದು. ಸೊ ಅದರ ಪ್ರಕಾರ ಸುಮಾರು 9ರಿಂದ 10 ಕೋಟಿವರೆಗೂ ಅನುದಾನ ಬೇಕಾಗ್ತದೆ. ಅದನ್ನು ನಾವು ಸ್ಯಾಂಕ್ಷನ್ ಮಾಡಿಸ್ಕೊಡ್ತಾ ಇದ್ದೀನಿ. ರಿಪೇರ್ಗಳಿದೆ, 20 ಲಕ್ಷಕ್ಕೋ 50 ಲಕ್ಷಕ್ಕೋ 1 ಕೋಟಿ ರೂಪಾಯಿಗೋ ಏನೇನು ಅಗತ್ಯ ಇದೆ ಅದೆಲ್ಲವನ್ನು ಕೂಡ ನಾನು ಇವತ್ತು ರಿವ್ಯೂಲ್ಲಿ ನೋಡ್ಬಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ನಾನು ಈಗಲೇ ಸ್ಯಾಂಕ್ಷನ್ ಈ ವರ್ಷನೇ ಸ್ಯಾಂಕ್ಷನ್ ಮಾಡಿಸೋದಕ್ಕೆ ನಾನು ತೀರ್ಮಾನ ಮಾಡ್ತೀನಿ. ಯಾಕಂದ್ರೆ ನಮ್ಮಲ್ಲಿ ಇರುವಂಥ ಫೆಸಿಲಿಟೀಸ್ ಚೆನ್ನಾಗಿರ್ಬೇಕು ಮೊದಲು, ಆಮೇಲೆ ಎಲ್ಲ ಕಡೆ ಸಿಬ್ಬಂದಿ ಇರಬೇಕು, ಡಾಕ್ಟರ್ಸ್ ಇರಬೇಕು, ಸ್ಟಾಫ್ ಇರಬೇಕು. ಸೊ ಅದೆಲ್ಲ ಇದ್ದರೆ ಅವಾಗ ಏನಾಗುತ್ತೆ, ನಮ್ಮ ಹೆಚ್ಚು ಜನ ಇನ್ನೂ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ಏ ಹೌದಪ್ಪ, ಅಲ್ಲಿ ಸರ್ವಿಸ್ ಚೆನ್ನಾಗಿದೆ, ಡಾಕ್ಟರ್ಗಳಿದ್ದಾರೆ ಅಂತ ಹೆಚ್ಚು ಜನ ಬರ್ತಾರೆ, ಹೆಚ್ಚು ಜನಕ್ಕೆ ಪ್ರಯೋಜನ ಆಗುತ್ತೆ. ಅದನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನಾನು ರಿವ್ಯೂ ಆದಮೇಲೆ ಇನ್ನೂ ಡೀಟೇಲ್ ಆಗಬೇಕಾದ್ರೆ ಆಮೇಲೆ ಹೇಳ್ತೀನಿ ಏನೇನಿದೆ, ಮುಂದಕ್ಕೆ.